ಅವತ್ತೇ ಮಧ್ಯಾಹ್ನ ಇಂತಹ ಒಂದು ದುರ್ಘಟನೆ ನಡೀತದೆ ಅಂತ ಹೇಳ್ಬಿಟ್ಟು ನಾನು ಊಹಿಸಿ ಕೂಡ ಇರಲಿಲ್ಲ.
ನನಗೆ ಅದು ಹೆಂಗೆ ಕಾಣಿಸ್ತು ಅಂದರೆ ಒಂದು ಮೂವಿಂಗ್ ವೆಹಿಕಲ್ ಥರ ಕಾಣಿಸ್ತು, ಕಟ್ ಹೊಡ್ಕೊಂಡು ಹೋಗ್ತಾನೆ ಅಂತ. ನೆಕ್ಸ್ಟ್ ಸೆಕೆಂಡ್ ನಾನಿಲ್ಲ. Lingegowda ರು ಸರ್ ಅಲ್ಲಿ ಅಲ್ಲಿ ಬಿದ್ದಿದ್ರು, ಮೂಸ ಅವ್ರು ಅಲ್ಲಿ ಬಿದ್ದಿದ್ರು.
ಹೆಣ್ಮಕ್ಕಳಂದರೆ ತುಂಬ ಪ್ರೀತಿ. ಅವರಿಗೆ ಮೂರು ಹೆಣ್ಮಕ್ಕಳಿದ್ದಾರೆ. ಅವರನ್ನು ಕಾಯ್ತಾ ಇಲ್ಲಿ ಹೆಂಡತಿ ಮಕ್ಕಳಿದ್ರು, ಅವರಿಗೊಬ್ಬರು ತಮ್ಮ ಇದ್ದಾರೆ, ಅವರಿಗೆ ಐದು ಹೆಣ್ಮಕ್ಕಳುಂಟು, ಅಕ್ಕ ಇದ್ದಾರೆ, ಅವರಿಗೊಬ್ಬರು ಮಗಳುಂಟು. ಇವರನ್ನೆಲ್ಲ ಸಹ ಬಿಟ್ಟು ನನ್ನ ಮನೆಯವರನ್ನು ಮಾತ್ರ ಅಲ್ಲ, ಎಲ್ಲರನ್ನು ಸಹ.
ಇವರ ತಾಯಿಯ, ಇವರ ತಂಗಿಯ ಅವರ ರೋದನೆಗಳು ನೋಡಿ. ಇಲ್ಲಿ ಮಕ್ಕಳು, ಹೆಣ್ಮಕ್ಳು ಇಬ್ಬರು ಮನೆಯೊಳಗಡೆ ಇದ್ದಾರೆ, ಇನ್ನೊಬ್ಬಳು ಸ್ಕೂಲಿಗೆ ಹೋಗಿದ್ದಾಳೆ, ಇನ್ನು ಒಬ್ಬಳನ್ನು ಅವನು ಯಾವನೋ ಒಬ್ಬ ರಾಕ್ಷಸ ಕೊಂದಾಕಿದ್ದಾನೆ. ಅವನನ್ನು ಜೈಲಿಗೆ ಹೋಗಿ ಸತ್ಕರಿಸ್ತಾ ಇದ್ದಾರೆ. ಅವನಿಗೆ ಪಾಸಿ ಕೊಡಬೇಕು, ಅದೇ ನಮ್ಮ ಆಗ್ರಹ. ನಾವು ದೆಹಲಿವರೆಗೆ ಹೊರಟಂತ ಇದೊಂದು ಪಾದಯಾತ್ರೆ ಉದ್ದೇಶನೂ ಅದೇ.
ತುಂಬ ಪ್ರೀತಿ ಮಾಡ್ತಿದ್ರು, ತುಂಬ ಅಂದರೆ ತುಂಬ.
ನಮಗೆ ನೀವೇನು ಮಾಡಿದ್ರು ಬೇಜಾರಿಲ್ಲ, ಆದರೆ ಮೂಸ ಅವ್ರ ಫ್ಯಾಮ್ಲಿಗೆ, Lingegowda ರು ಸರ್ ಫ್ಯಾಮ್ಲಿಗೆ ಏನಾದರೂ ನೀವು ಒಂದು ಪರಿಹಾರ ನೀಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ ಅಷ್ಟೆ.
ಅವರು ಇಲ್ಲದ ಒಂದು ಕ್ಷಣದಲ್ಲಿ ನಾನಿದ್ದೇನೆ ಅಂತ ಹೇಳ್ಬಿಟ್ಟು ಅವರ ಜೊತೆಯಲ್ಲೂ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದರೆ ಒಳ್ಳೆಯದಿತ್ತು ಅಂತ ನಾನು.
ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ವರದಿ ಪ್ರಕಾರ ದೇಶದಲ್ಲಿ ಪ್ರತಿ ಹದಿನಾರು ನಿಮಿಷಕ್ಕೆ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ನಡೆಯುತ್ತಾ ಇದೆ. ಅಂದರೆ ಪ್ರತಿ ಒಂದು ಗಂಟೆಗೆ ನಾಲ್ಕು ಮಹಿಳೆಯರು ಅತ್ಯಾಚಾರದ ಬಲಿಪಶು. ಆದರೆ ಆರೋಪಿಗಳಿಗೆ ಶಿಕ್ಷೆಯಾಗುತ್ತಿರುವ ಪ್ರಮಾಣ ತೀರಾ ಕಡಿಮೆ. ಅತ್ಯಾಚಾರ ಮಾಡಿದ ಪ್ರಕರಣಗಳಲ್ಲಿ ಕೇವಲ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಶೇಕಡ ಹಾಗೂ ಅತ್ಯಾಚಾರಕ್ಕೆ ಯತ್ನ ಮಾಡಿದ ಪ್ರಕರಣಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಪ್ರಕರಣಗಳಲ್ಲಿ ಮಾತ್ರ ಅಪರಾಧಿಗಳಿಗೆ ಶಿಕ್ಷೆಯಾಗ್ತಾ ಇದೆ. ನ್ಯಾಯ ವ್ಯವಸ್ಥೆಯ ಲೋಪಗಳನ್ನು ತಿದ್ದಿ ಅತ್ಯಾಚಾರಿಗಳಿಗೆ ತ್ವರಿತಗತಿಯಲ್ಲಿ ಕಠಿಣ ಶಿಕ್ಷೆ ವಿಧಿಸಲು ಮಂಗಳೂರಿನಿಂದ ಪ್ರಧಾನಿ ಕಚೇರಿಯವರೆಗೆ ಕಾಲ್ನಡಿಗೆ ಯಾತ್ರೆ ಹೊರಟಿದ್ದ Moosa Sharief ಮತ್ತು ಅವರನ್ನು ಬೆಂಬಲಿಸಲು ಬಂದಿದ್ದ Lingegowda ಎಂಬುವರು ಗುಜರಾತ್ನಲ್ಲಿ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ದೇಶದ ಹೆಣ್ಣು ಮಕ್ಕಳ ಕಷ್ಟಕ್ಕೆ ಮಿಡಿದು ರಸ್ತೆಗಿಳಿದ Moosa Sharief ಅವರ ಮೂವರು ಹೆಣ್ಣು ಮಕ್ಕಳು ಅನಾಥರಾಗಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ನಡೆದಿದ್ದಲ್ಲಿ ಯಾತ್ರೆ ತೆರಳಿದ್ದ ಎಲ್ಲರೂ ಇಂದು ನಮ್ಮ ಜೊತೆ ಮಾತುಕತೆಯಲ್ಲಿರಬೇಕಿತ್ತು. ಐವತ್ತೈದು ದಿನಗಳ ಕಾಲ್ನಡಿಗೆಯಲ್ಲಿ ಭಾಗಿಯಾಗಿ ಅಪಘಾತದಲ್ಲಿ ಗಾಯಗಳೊಂದಿಗೆ ಪಾರಾಗಿ ಬಂದ ನೌಫಲ್ ಅಬ್ಬಾಸ್, ಅಬ್ದುಲ್ ಶಕೂರ್ ಹಾಗೂ ಪ್ರಮುಖವಾಗಿ ಪ್ರವೀಣ್ ಅವರು ನಮ್ಮ ಜೊತೆ ಇದ್ದಾರೆ. ಅವರೊಂದಿಗೆ ಮಾತನಾಡೋಣ.
ನಾವು ಅಕ್ಟೋಬರ್ ಹದಿನೇಳನೇ ತಾರೀಕಿನಂದು ಮಂಗಳೂರಿನಿಂದ ಗಾಂಧಿ ಸ್ಕ್ವಾಚಿನಿಂದ ಹೊರಟಿದ್ದೇವೆ. ಆ ಸಂದರ್ಭದಲ್ಲಿ ನಮ್ಮ ಫ್ಯಾಮಿಲಿ ಹಾಗೂ Moosa Sharief ಅವರ ಫ್ಯಾಮಿಲಿ ಹಾಗೂ ನಮ್ಮನ್ನು ನೇತೃತ್ವದಲ್ಲಿ ಕಲಿಸಿದಂತಹ ಪ್ರವೀಣ್ ಸರ್ ಅವರ ಫ್ಯಾಮಿಲಿ, ತಾಯಿ ಹಾಗೂ ಅವರ ವೈಫು, ತಂದೆ ಅವರ ಫ್ಯಾಮಿಲಿ ಹಾಗೂ ಕೋಆರ್ಡಿನೇಟ್ ಆಗಿರುವಂತಹ ಶುಕುರ್ ಸರ್ ಅವರ ಫ್ಯಾಮಿಲಿ ಕೂಡ ನಮ್ಮ ಜೊತೆ ಅವತ್ತು ಹೊರಡುವ ಸಂದರ್ಭದಲ್ಲಿದ್ದರು.
ಅತ್ಯಾಚಾರಿಗಳು ಅವ್ರವ್ರ ಕೆಲಸ ಮಾತ್ರ ತುಂಬ ಪ್ರಾಂಪ್ಟಾಗಿ ಮಾಡ್ತಾಯಿದ್ದಾರೆ. ಏನು ಮಾಡೋದು? ಅತ್ಯಾಚಾರ ಮಾಡೋದು. ಬಟ್ ನಾವೇನು ಮಾಡ್ತೀರಿ? ನಾವು ನಾಲ್ಕು ದಿನ ಬೊಬ್ಬೆ ಹೊಡಿತೀರಿ, ಐದನೇ ದಿನ ನಮ್ಮ ನಮ್ಮ ಕೆಲಸಕ್ಕೆ ಹೋಗ್ತಾಯಿದ್ದೀವಿ. ಆ ಆ ತಾಯಿ ಎಷ್ಟು ನೋವು ಪಟ್ಟಿರ್ಬೋದು. ಇದು ಮೂಸಾ ಅವರೇ ನನಗೆ ಎಕ್ಸ್ಪ್ಲೈನ್ ಮಾಡಿದ್ದು, ನಿಮಗೆ ಹೇಳ್ತಾ ಇದ್ದೀನಿ ನಾನು.
ನ್ಯಾಯ ಸಿಗಬೇಕು, ಮಕ್ಕಳಿಂದ ವಯಸ್ಸು ಆದ ಹುಡುಗಿಯರ ಈ ಥರ ರೇಪೆಲ್ಲ ಆಗ್ತುಂಟಲ್ವ, ಅದಕ್ಕೆ ನ್ಯಾಯ ಸಿಗಬೇಕು ಅಂತೆಲ್ಲ ಹೇಳ್ತಿದ್ರು.
ಯಾರಾದರೂ ರೋಡಲ್ಲಿ ಹೋಗ್ತಿರ್ತಾರೆ, ಅಂದರೆ ಈ ಆಶ್ರಯ ಇಲ್ಲದವರೆಲ್ಲ, ಅವರನ್ನು ಕರ್ಕೊಂಬರೋದು, ಅವರನ್ನು ಸ್ನಾನ ಮಾಡಿಸೋದು, ಅವರಿಗೆ ಊಟ ಕೊಡೋದು, ಹಾಗೆಲ್ಲ ಮಾಡಿಸಿ ಕಳಿಸ್ತಾ ಇದ್ದರು. ಮೊದಲೇ ಹೆಣ್ಮಕ್ಳಂದರೆ ತುಂಬ ಪ್ರೀತಿ ಅವರಿಗೆ. ಮೂರು ಹೆಣ್ಮಕ್ಕಳಿದ್ದಾರೆ. ಮತ್ತು ನಾನು ನಂದು ಅಕ್ಕ ಅಮ್ಮ ಮತ್ತು ನಮ್ಮನ್ನೆಲ್ಲ ನೋಡ್ಕೊಳ್ತಿದ್ದು ಅವರೇ.
ತುಂಬ ಪ್ರೀತಿ ಮಾಡ್ತಿದ್ರು, ತುಂಬ ಅಂದರೆ ತುಂಬ. ಯಾವತ್ತು ಎಲ್ಲಿಗೆ ಹೋದ ಹೋಗುವಾಗ ಕೂಡ ಬೆಳಗ್ಗೆ ನಾವು ನಿದ್ದೆಯಲ್ಲಿದ್ದರೂ ಕೂಡ ನಮ್ಮನ್ನು ಎಬ್ಬಿಸದೆ ನಮ್ಮ ತಲೆಗೆ ತಲೆಗೆ ಕಿಸ್ ಮಾಡಿ ಎಲ್ಲ ಹೋಗ್ತಿದ್ರು.
ಅಕ್ಟೋಬರ್ ಹದಿನೇಳರಂದು ಪಾದಯಾತ್ರೆ ಆರಂಭವಾದ ಮೇಲೆ ದಾರಿಯುದ್ದಕ್ಕೂ Moosa Sharief, ನೌಫಲ್ ಅಬ್ಬಾಸ್ ತಂಡಕ್ಕೆ ಜನರು ಬೆಂಬಲ ನೀಡಿದರು. ಬೇರೆ ಬೇರೆ ಊರಿನ ಮಹಿಳೆಯರು ನಾವು ನಿಮ್ಮ ಜೊತೆಗಿದ್ದೇವೆ ಎಂದರು. ವಿದ್ಯಾರ್ಥಿನಿಯರು ಜೊತೆಗೆ ನಿಂತರು. ಮಂಗಳೂರು, ಉಡುಪಿ, ಕುಂದಾಪುರ, ಹುಬ್ಬಳ್ಳಿ, ಮಹಾರಾಷ್ಟ್ರ ನಂತರ ಈ ಯಾತ್ರೆ ಗುಜರಾತ್ ತಲುಪಿತು. ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಆರಂಭವಾಗುತ್ತಿದ್ದ ಯಾತ್ರೆಯಲ್ಲಿ ಈ ತಂಡ ಮೂವತ್ತು ಕಿಲೋಮೀಟರ್ ದೂರ ನಡೀತಾ ಇತ್ತು. ಹಲವು ಸಂದರ್ಭಗಳಲ್ಲಿ ರಸ್ತೆ ಬದಿಯಲ್ಲೇ ಊಟ ತಯಾರಿಸ್ತಾ ಇದ್ರು. ಹಲವು ರಾತ್ರಿಗಳನ್ನು ಟೆಂಟ್ನಲ್ಲೇ ಕಳೆದರು.
ಅಂಥ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಕೂಡ ನಮಗೆ ಮಲಗಲು ಸ್ಥಾನ ಜ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಹೇಳಲೇಬೇಕು.
ಪಾದಯಾತ್ರೆಯ ಐವತ್ನಾಲ್ಕನೇ ದಿನ ಗುಜರಾತ್ನ ಮೋತಿವಾಡದಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಗೀಡಾದ ಬಾಲಕಿಯ ಮನೆಗೂ Moosa Sharief ತಂಡ ಭೇಟಿ ನೀಡಿತು. ಬಾಲಕಿಯ ಅತ್ಯಾಚಾರಗೈದಿದ್ದ ದುಷ್ಕರ್ಮಿ ನಂತರ ಆಕೆಯ ಉಸಿರುಗಟ್ಟಿಸಿ ಕೊಂದು ಹಾಕಿ ರೈಲ್ವೆ ಟ್ರ್ಯಾಕ್ ಸಮೀಪ ಎಸೆದು ಹೋಗಿದ್ದ.
ನೋಡಿ, ನಾವು ಈಗಾಗಲೇ ಬಂದಿದ್ದೀವಿ, ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಕೊಡಿ, ಬೇರೆ ಬೇರೆ ಶಿಕ್ಷೆಗಳು ಇದೆ, ಆದರೆ ಗಲ್ಲು ಶಿಕ್ಷೆನೇ ಅವರಿಗೆ ಪರಿಹಾರವಾಗುತ್ತೆ. ಯಾಕಂದರೆ ಇವರ ಈ ಪರಿಸ್ಥಿತಿ ನೋಡಿ, ಮನೆಯಲ್ಲಿ ಇವರ ತಾಯಿಯ, ಇವರ ಆ ತಂಗಿಯ ಅವರ ರೋದನೆಗಳು ನೋಡಿ, ಇವರೊಂದು ಅವಸ್ಥೆ ನೋಡಿ. ಆ ತಂದೆ ಯಾವಾಗಲೂ ಕೆಲಸಕ್ಕೆ ಹೋಗೋರು, ಅವ್ರು ಕೆಲಸಕ್ಕೆ ಹೋಗಿಲ್ಲ. ಈ ತಾಯಿಯ ಒಂದು ಅವಸ್ಥೆ ನೋಡಿ. ಇಲ್ಲಿ ಮಕ್ಕಳು, ಹೆಣ್ಮಕ್ಳು ಇಬ್ಬರು ಮನೆಯೊಳಗಡೆ ಇದ್ದಾರೆ, ಇನ್ನೊಬ್ಬಳು ಸ್ಕೂಲಿಗೆ ಹೋಗಿದ್ದಾಳೆ, ಇನ್ನು ಒಬ್ಬಳನ್ನು ಅವನು ಯಾವನೋ ಒಬ್ಬ ರಾಕ್ಷಸ ಕೊಂದಾಕಿದ್ದಾನೆ. ಅವನನ್ನು ಜೈಲಿಗೆ ಹೋಗಿ ಸತ್ಕರಿಸ್ತಾ ಇದ್ದಾರೆ. ಅವನಿಗೆ ಪಾಸಿ ಕೊಡಬೇಕು, ಅದೇ ನಮ್ಮ ಆಗ್ರಹ. ನಾವು ದೆಹಲಿವರೆಗೆ ಹೊರಟಂಥ ಇದೊಂದು ಪಾದಯಾತ್ರೆ ಉದ್ದೇಶನೂ ಅದೇ, ಅತ್ಯಾಚಾರ ಮಾಡುವವರಿಗೆ ತ್ವರಿತವಾಗಿ ನ್ಯಾಯಾಲಯ ಅವರಿಗೆ ಶಿಕ್ಷೆಯನ್ನು ಕೊಡಬೇಕಂತೇಳಿ ನಾವು ಕೇಳ್ಕೊಳ್ಳಿಕ್ಕೆ, ಮನವಿ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ನೀವೆಲ್ಲರೂ ನಮ್ಮ ಹತ್ರ ಭಾಗಿಯಾಗಿ, ನೀವು ಯಾರು ಭಾಗಿಯಾಗದರೆ ಇನ್ನು ಮುಂದಕ್ಕೆ ಇದೇ ಥರ ನಡೀತಾ ಇದ್ದರೆ ಅತ್ಯಾಚಾರಿಗಳಿಗೆ ಹೆದರಿಕೆ ಹುಟ್ಟಿಸುವಂಥ ಕೆಲಸ ನಮ್ಮ ಸರ್ಕಾರಗಳು ಮತ್ತು ಮಾನ್ಯ ನ್ಯಾಯಾಲಯವು ಮಾಡಬೇಕಂತೇಳಿ ನಮ್ಮ ಕೋರಿಕೆ. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ.
ಕಾರ್ ನಿಂತಿದ್ದ ಜಾಗದಲ್ಲೇ ಇದೆ. ನಾವು ಆಚೆ ಬಂದು ನಾವು ನಿಂತ್ಕೊಂಡ್ರಿ. ಲಾರಿಗಳು ಹೋಗ್ತಾಯಿತ್ತು, ಅಂಥದ್ದೇ ಲಾರಿಗಳು, ಟ್ಯಾಂಕರ್ಗಳು ಎಲ್ಲ ಹೋಗ್ತಾಯಿತ್ತು. ಈ ಲಾರಿ ಬಂದಿದ್ದು ನಾನು ನೋಡಿದ್ದೀನಿ, ಬಟ್ ನಾನು ಪಾಸ್ ಆಗ್ತಾನೆ ಅಂತ ತಿಳ್ಕೊಂಡೆ. ಬಟ್ ನನಗೆ ಅದು ಹೆಂಗೆ ಕಾಣಿಸ್ತು ಅಂದರೆ ಒಂದು ಮೂವಿಂಗ್ ವೆಹಿಕಲ್ ಥರ ಕಾಣಿಸ್ತು, ಕಟ್ ಹೊಡ್ಕೊಂಡು ಹೋಗ್ತಾನೆ ಅಂತ. ನೆಕ್ಸ್ಟ್ ಸೆಕೆಂಡ್ ನಾನಿಲ್ಲ. ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನನಗೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಹೇಳಿದ್ರು, ಆಮೇಲೆ ಪಾಸರ್ ಬೈಸು ಹೇಳಿದ್ರು. ನಾನು ಎದ್ದು ನೋಡಿದಾಗ Lingegowda ರು ಸರ್ ಅಲ್ಲಿ ಅಲ್ಲಿ ಬಿದ್ದಿದ್ದರು, ಮೂಸ ಅವ್ರು ಅಲ್ಲಿ ಬಿದ್ದಿದ್ದರು, ಮತ್ತು ಮೂರು ಜನ ಅಲ್ಲಿ ಕಂಪ್ಲೀಟ್ ಲೆಫ್ಟಿಗೆ ಡ್ರೈನೇಜಲ್ಲಿ ಮಾರುತಿ ವ್ಯಾನು ಮೂರು ಜನ ಅಲ್ಲಿ ಇದ್ದರು.
ಲಾರಿ ಟ್ರಕ್ ಅಂದು ಬಂದು ಹಿಂದ್ಗಡೆಯಿಂದ ಬಂದು ಓಮಿನಿಗೆ ಡಿಕ್ಕಿ ಹೊಡೆದು ಇಬ್ಬರು ರೋಡಿಗೆ ಎಸೆಯಲ್ಪಟ್ಟು ಅವರ ಹಿಂದೆ ಮೇಲೇನೆ ಹತ್ತಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರವೀಣ್ ಸರ್ ಹೇಳಿದ್ದು ನನಗೆ ಗೊತ್ತು. ನನಗೆ ಮರುದಿನದವರೆಗೆ ನನಗೆ ಗೊತ್ತೇ ಇಲ್ಲ, ಈ ಸಂಭವ ಆದಮೇಲೆ ನನಗೆ ಗೊತ್ತೇ ಇಲ್ಲ.
ನನಗೆ ಫೇಶಿಯಲ್ ಇಂಜರೀಸ್ ಸುಮಾರಾಗಿತ್ತು, ಫುಲ್ ಇಲ್ಲಿಂದ ಜಾಸ್ತಿ ಬ್ಲೀಡಿಂಗ್ಸ್ ಎಲ್ಲ ಆಗ್ತಾಯಿತ್ತು. ಬಟ್ ದೇವ್ರ ದಯೆಯಿಂದ ನನಗೆ ತಲೆಗೇನೂ ಆಗಲಿಲ್ಲ. Hand complete left hand forearm smash ಆಗಿದೆ, ಅದು ಒಂದು ಫೈವ್ ಪೀಸಸ್ ಏನೋ ಆಗಿದೆ ಅಂತ.
ಈ ದುರಂತವನ್ನ ಕಣ್ಣಾರೆ ಕಂಡು ಜೊತೆಯಲ್ಲಿದ್ದವರ ಸಾವನ್ನು ಕಂಡ ಪ್ರವೀಣ್, ನೌಫಲ್ ಅಬ್ಬಾಸ್ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಜರ್ಜರಿತಗೊಂಡಿದ್ದಾರೆ. ಇದೇ ಸಂದರ್ಭ ದೇಶದ ಹೆಣ್ಣು ಮಕ್ಕಳ ರಕ್ಷಣೆಗೆ ಹೊರಟ ಮೂಸಾ ಅವರ ಕುಟುಂಬ, ಹೆಣ್ಣು ಮಕ್ಕಳು ಅನಾಥರಾಗಿದ್ದಾರೆ. ಇಷ್ಟೆಲ್ಲ ಕೆಲಸ ತ್ಯಾಗದ ಹೊರತಾಗಿಯೂ ಈ ಕುಟುಂಬ ಮಾತ್ರ ಯಾರ ಕಣ್ಣಿಗೂ ಬಿದ್ದಿಲ್ಲ, ಯಾರೂ ಇತ್ತ ಗಮನಹರಿಸಿಯೂ ಇಲ್ಲ.
ಅವರ ಒಂದು ಹೆಣ್ಣು ಮಗಳಿಗೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಆದ್ರೂ ಬಾಡಿಗೆ ಮನೆಯಲ್ಲಿ ವಾಸಿಸಿರುವಂತಹ Moosa Sharief ಅವರು ಅವರ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ.
ನನ್ನ ಮನೆಯಲ್ಲಿ ಮೂರು ಹೆಣ್ಮಕ್ಳುಂಟು, ಅವರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಹೋದದ್ದಲ್ಲ, ಎಲ್ಲ ಹೆಣ್ಮಕ್ಳ ಪರವಾಗಿ ಸಹ ಹೋದದ್ದು. ಹೆಸರು ಸಿಗಬೇಕು ಅಂತ ಹೇಳಿ ಮಾಡೋದಲ್ಲ, ಆದರೆ ಹೋದ್ಮೇಲೆ ಇಕ್ವಾಲಿಟಿ ಇರಬೇಕು. ಬಾಡಿ ಬರುವಾಗ ಸಹ ಹಾಗೆ, ಮನೆಯಲ್ಲಿ ಜೀವ ಇರುವಾಗ ಅವರು ಬರ್ತಾರೆ ಅಂತ ಕಾಯೋದು ಬೇರೆ ಲೆಕ್ಕ. ಆದರೆ ನಮ್ಮ ಜೀವ ಹೋಗಿದೆ, ಅದನ್ನೊಮ್ಮೆ ನಮಗೆಲ್ಲ ಕೊನೆಯ ಬಾರಿ ಒಂದು ಮುಖ ನೋಡಬೇಕಂತ ಕಾಯುವುದೇ ಬೇರೆ. ಎರಡು ದಿವಸ ತನಕ ಕಾಯಿಸಿದ್ದಾರೆ. ಅವರನ್ನು ನಂಬಿ ಮನೆಯಲ್ಲಿ ಫ್ಯಾಮಿಲಿ ಉಂಟು, ಅವರಿಗೊಂದು ಪರಿಹಾರ ಕೊಡಬೇಕು. ಎಜುಕೇಷನ್, ಮೂರು ಮಕ್ಕಳ ಎಜುಕೇಷನ್ ಆಗಬೇಕು, ಮಕ್ಕಳು ಮದುವೆ ಆಗ್ಲಿಕ್ಕೆ ಒಬ್ಬಳಿದ್ದಾಳೆ, ಅದೆಲ್ಲ ತಲೆಯಲ್ಲಿ ಜವಾಬ್ದಾರಿ ಇದ್ದುಕೊಂಡು ಹೋದದ್ದು ಅಂತ ಆದಮೇಲೆ ಅವರಿಗೆ ಸಹ ಅದಕ್ಕೆ ತಕ್ಕ ನ್ಯಾಯ ಕೊಡಬೇಕು.
ಈ ದೇಶದ ಭಾರತ ದೇಶದಲ್ಲಿರುವಂತಹ ಒಂದು ಹೆಣ್ಣು ಮಕ್ಕಳ ರಕ್ಷಣೆಗೆ ಬೇಕಾಗಿ ಹೊರಟಂತಹ Moosa Sharief ಅವರು ಹಾಗೂ Lingegowda ರು ಮೃತಪಟ್ಟಂಥವರಿಗೆ ದಯವಿಟ್ಟು ಸರ್ಕಾರದಿಂದ ಪರಿಹಾರವನ್ನು ಒದಗಿಸಿಕೊಡಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅವರಿಗೊಂದು ನ್ಯಾಯ ಸಿಗಬೇಕು, ಹೆಣ್ಮಕ್ಕಳು ಕೆಲಸ ಮಾಡಬೇಕು, ಹೊರಗೆ ಹೋಗಬೇಕು, ಯಾರ ಭಯ ಇಲ್ಲದೆ ಅವರು ಸಹ ಓಡಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಹೋದದ್ದು. ಅದು ಯಾರ ಹೆಲ್ಪ್ ಆಗಿ ಯಾರು ಹೇಳಿ ನೀನು ಹೀಗೆ ಮಾಡಬೇಕು ಅದಕ್ಕೋಸ್ಕರ ಅಲ್ಲ, ತನ್ನ ಸ್ವಇಚ್ಛೆಯಿಂದ ನಾನು ಹೀಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಹೊರಟದ್ದು.
ನಮಗೆ ನೀವು ಏನು ಮಾಡಿದ್ರೂ ಬೇಜಾರಿಲ್ಲ, ಆದರೆ ಮೂಸಾ ಅವ್ರ ಫ್ಯಾಮ್ಲಿಗೆ, Lingegowda ರು ಸರ್ ಫ್ಯಾಮ್ಲಿಗೆ ಏನಾದರೂ ನೀವು ಒಂದು ಪರಿಹಾರ ನೀಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ ಅಷ್ಟೆ.